K G F series super duper hit ಆಯಿತು. ಕಾಂತಾರ ಸೀರೀಸ್ ಕೂಡ ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ. ಮುಂದೆ ಏನು, ಯಾವ ಸಿನಿಮಾ ಪಾರ್ಟ್ ವೈಸ್ ಆಗಿ ಹಿಟ್ ಕೊಡ್ಬೋದು, ಈ ಬಗ್ಗೆ ಒಂದಿಷ್ಟು ವಿಚಾರಗಳಿವೆ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಸ್ಯಾಂಡಲ್ವುಡ್ನ ಎಕ್ಸ್ಕ್ಲೂಸಿವ್ ಸಿನಿಮಾ ಅಪ್ಡೇಟ್ಸ್ ಕೊಡ್ತಾ ಇರ್ತೇನೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಎಸ್, ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಕೆ ಜಿ ಎಫ್ ಬಂದಾಗಿನಿಂದ ಕನ್ನಡ ಚಿತ್ರರಂಗದ ಲೆವೆಲೇ ಚೇಂಜ್ ಆಗಿದೆ. ಅದರಲ್ಲೂ K G F chapter two ಅಂತೂ ಇಂಡಿಯಾದಲ್ಲಿ ನಂಬರ್ ಒನ್ ಸ್ಥಾನಕ್ಕೇರಿದೆ. ಆನಂತರ ಬಂದಂತಹ ತ್ರಿಬಲ್ ಸೆವೆನ್ ಚಾರ್ಲಿ, ವಿಕ್ರಾಂತ್ ರೋಣ ಕೂಡ ಸ್ವಲ್ಪ ಮಟ್ಟಿಗೆ ಸೌಂಡ್ ಮಾಡಿತ್ತು. ಆದರೆ ಕಾಂತಾರ ಅಂತ ಒಂದು ಸಿನಿಮಾ ಯಾವಾಗ ರಿಲೀಸ್ ಆಯಿತೋ ಅಂದಿನಿಂದ ಕನ್ನಡ ಚಿತ್ರರಂಗದ ದಿಕ್ಕೇ ಬದಲಾಗಿದೆ. ಎಲ್ಲ ವುಡ್ನವರು ನಮ್ಮ ಸ್ಯಾಂಡಲ್ವುಡ್ ಕಡೆ ನೋಡುವುದಕ್ಕೆ ಶುರು ಮಾಡಿದ್ರು. ಇದೀಗ ರಿಲೀಸ್ ಆದಂತಹ ಕಾಂತಾರ ಚಾಪ್ಟರ್ ಒನ್ಗೆ ಒಂದೊಳ್ಳೆ ಸ್ಟೇಜ್ ಕ್ರಿಯೇಟ್ ಮಾಡಿಕೊಡ್ತು ರಿಷಬ್ ಶೆಟ್ಟಿ ಅವರ ಮೊದಲ ಕಾಂತಾರದ ಕತೆ. ಜನ ಕಾಂತಾರದ ಮೊದಲ ಅಧ್ಯಾಯವನ್ನ ಸಿಕ್ಕಾಪಟ್ಟೆ ಮೆರೆಸ್ತಿದ್ದಾರೆ. ದೇಶದಲ್ಲೇ ನಂಬರ್ ಒನ್ ಸಿನಿಮಾ ಅನ್ನೋ ಪಟ್ಟ ಕೂಡ ಸಿಗ್ತಾ ಇದೆ. ಈ ಒಂದು ರಿಸಲ್ಟ್ ನೋಡಿ ಕಾಂತಾರ ಚಾಪ್ಟರ್ ಟೂಗೂ ಮಣೆ ಹಾಕ್ತಿದ್ದಾರೆ ರಿಷಬ್ ಶೆಟ್ಟಿ ಅವರು. ಅಂದಹಾಗೆ ಕಾಂತಾರ ಸೀರೀಸ್ ಬಂತು, ಇನ್ಮುಂದೆ ಕನ್ನಡದ ಯಾವ ಸಿನಿಮಾ ಇದೆ ಅಂದಾಗ ತಟ್ ಅಂತ ಬರೋದು ಕಿಚ್ಚನ ಬಿಲ್ಲ ರಂಗ ಬಾಷಾ. ಇದು ಕಿಚ್ಚ ಸುದೀಪ್ ಅವರ ಬಿಗ್ಗೆಸ್ಟ್ ಸಿನಿಮಾ ಅಂತಾನೆ ಹೇಳ್ಬೋದು. ಆಕ್ಚುಲಿ ಸುದೀಪ್ ಅವರ ಕೆರಿಯರ್ ನಲ್ಲಿ ಒಂದು ಬಿಗ್ ಸ್ಕೇಲ್ ಸಿನಿಮಾ ಇದು. ಅಷ್ಟೇ ಅಲ್ಲ, ಅನೂಪ್ ಭಂಡಾರಿ ಅವರ ಡ್ರೀಮ್ ಪ್ರಾಜೆಕ್ಟ್ ಕೂಡ ಹೌದು. ಅನೂಪ್ ಭಂಡಾರಿ ಅವರ ಕತೆ ಹಾಗೂ ವಿಷನ್ ಮೇಲೆ ತುಂಬಾನೇ ಹೋಪ್ ಇದೆ. ಹಾಗಾಗಿ ಈ ಸಿನಿಮಾ ಕೂಡ ಕನ್ನಡದ ಮಗದೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡುವಂತಹ ಸಿನಿಮಾ ಆಗುತ್ತೆ. ಇನ್ನು ಕೆಜಿಎಫ್ ಕಾಂತಾರ ಆದ್ಮೇಲೆ ಪಾರ್ಟ್ ವೈಸ್ ಆಗಿ ಬರ್ತಿರುವಂತಹ ಮತ್ತೊಂದು ಬಿಗ್ ಸಿನಿಮಾ ಈ ಬಿಲ್ಲ ರಂಗ ಬಾಷಾ. Two thousand two nought nine A ನಲ್ಲಿ ನಡೆಯುವಂತಹ ಕತೆ ಆಗಿರುವುದರಿಂದ ಮತ್ತಷ್ಟು ಕ್ಯೂರಿಯಾಸಿಟಿ ಇದೆ. ಟೆಕ್ನಿಕಲಿ ಸಿಕ್ಕಾಪಟ್ಟೆ ರಿಚ್ ಆಗಿದೆ. ಹಾಗಾಗಿ ಕನ್ನಡದ ಮತ್ತೊಂದು ಭರವಸೆಯ ಸಿನಿಮಾ ಜೊತೆಗೆ ರೆಕಾರ್ಡ್ ಬ್ರೇಕಿಂಗ್ ಸಿನಿಮಾ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಕಿಚ್ಚನ ಬಿಲ್ಲ ರಂಗ ಬಾಷಾ.